ನಮ್ಮ 7 ಜಿಲ್ಲೆಯ ಕಲ್ಯಾಣ ಕರ್ನಾಟಕ ಕೇಂದ್ರ ಸ್ಥಾನದಿಂದ ತಮ್ಮಲ್ಲಿ ತಮ್ಮ ಮಾಧ್ಯಮ ಮುಖಾಂತರ ಸರ್ಕಾರಕ್ಕೆ ಮುಖ್ಯವಾಗಿ ಮನವಿ ಮಾಡಿಕೊಳ್ಳೋದೇನೆಂದರೆ, ಈ ನಮ್ಮ ಕಲ್ಯಾಣ ಕರ್ನಾಟಕ ಭಾಗದ ರೈತಾಪಿ ವರ್ಗಕ್ಕೆ ಸರ್ಕಾರ ನಮ್ಮ ತೊಗರಿ ಬೆಳೆ ಬಗ್ಗೆ ಒಂದು ತಮ್ಮ ಕಂದಾಯ ಇಲಾಖೆ ವತಿಯಿಂದ ಹಾಗೂ ಇನ್ಶೂರೆನ್ಸ್ ಕಂಪನಿ ವತಿಯಿಂದ ಒಂದು ಸಮೀಕ್ಷೆಯನ್ನು ಮಾಡಿಕೊಂಡು ಇವತ್ತಿಗೆ 3 ತಿಂಗಳಾಗ್ತಾ ಇದೆ. ಸರ್ಕಾರದಿಂದಾಗಲಿ ರೈತರಿಗೆ ಯಾವುದೇ ಪರಿಹಾರ ಬಂದಿಲ್ಲ. ಹಾಗೂ ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆ ವತಿಯಿಂದ ಇವತ್ತ ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆಯ ಹಲವಾರು ಕಂಪನಿಗಳಿಂದ ಇವತ್ತ ಕೇಂದ್ರಾಡಳಿತ ಕಚೇರಿಗೆ ದುಡ್ಡು ಬಿಡುಗಡೆ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಆದರೆ ನಾವು ಸತ್ಯ ಹೇಳಬೇಕಂದ್ರೆ ಇವತ್ತ ನಮ್ಮದು ಯಾವುದೇ ರೈತನ ಖಾತೆಗೆ ಇನ್ನೂ ಫಸಲ್ ಬಿಮಾ ಯೋಜನೆ ವತಿಯಿಂದ ದುಡ್ಡು ಯಾವುದೇ ರೈತನ ಖಾತೆಗೆ ಜಮಾ ಆಗಿಲ್ಲ. ಅದು ತಾವು ಕೂಡ ಕೇಳ್ಬೋದು, ನೀವು ಯಾವ ಆಧಾರ ಮೇಲೆ ಹೇಳ್ತೀರಂತ ಹೇಳಿ. ಅದು ನಾವು ಯಾವ ಆಧಾರ ಮೇಲೆ ಹೇಳ್ತೇವೆ ಅಂದರೆ, ನಾವು ಏನು ಇನ್ಶೂರೆನ್ಸ್ ಮಾಡಿದ್ದೇವೆ ಆ ರೈತನ ಖಾತೆಗೆ ಬಂದಿಲ್ಲ. ಅದೇ ಒಂದು ಆಧಾರದ ಮೇಲೆ ನಾವು ತಮ್ಮಲ್ಲಿ ಮಾಧ್ಯಮದವರಿಗೆ ಮನವಿ ಮಾಡ್ಕೊಳ್ತೇವೆ. ವಿಮಾ ಕಂಪನಿಯವರಿಗೆ ತಾವು ಹಾಗೂ ಸರ್ಕಾರ ಒತ್ತಡ ಹೇರಿ ಶೀಘ್ರವಾಗಿ ರೈತನಿಗೆ ನ್ಯಾಯ ದೊರಕಿಸಿಕೊಡ್ಬೇಕಂತ ಹೇಳಿ ವಿಮಾ ಕಂಪನಿದು ಒಂದು ಇಶ್ಯೂ ತಮ್ಮಲ್ಲಿ ನಾವು ಇಡ್ತೇವೆ. ಹಾಗೂ ಇನ್ನೊಂದು ಎರಡನೇ ವಿಷಯ ಅಂದರೆ, ಇದೇ ಥರ ಕಬ್ಬು ಬೆಳೆಗಾರರು ಸಾಕಷ್ಟು 3-4 ವರ್ಷಗಳಿಂದ ಹೋರಾಟ ಮಾಡ್ತಾ ಬರ್ತಾ ಇದ್ದಾರೆ. ಅವ್ರದ್ದು ಹೋರಾಟ ಏನಂದರೆ ಸರ, ಒಂದು ಲೋಡ್ಲಿಂದ ಪ್ರೈವೇಟ್ ಗಣಕಯಂತ್ರದಲ್ಲಿ ತೂಕ ಮಾಡಿದ್ರೆ ಅಲ್ಲಿ ಏನು ತೂಕ ಆಗ್ತದೆ, ಅಲ್ಲಿ ಮುಂದೆ ಮತ್ತು ಕಾರ್ಖಾನೆಗೆ ಹೋದ್ರೆ 2 ನಿಮಿಷಕ್ಕೆ ಅವ್ರಿಗೆ ಫೋನ್ ಹೋಗ್ತದೆ. ಇಲ್ಲಿ ಆಗಿರ್ತಕ್ಕಂಥ ತೂಕನೇ ಕಾರ್ಖಾನೆಯಲ್ಲಿ ಆಗ್ತದೆ. ಅದಕ್ಕೆ ರೈತರು ಕೇಳ್ತಾ ಇದ್ದಾರೆ, ನಮಗೆ ಈ ತೂಕದ ಮೇಲೆ ಭರವಸೆ ಇಲ್ಲ. ಅದಕ್ಕಾಗಿ ತಾವು ಸರ್ಕಾರಕ್ಕೆ ಮನವಿ ಮಾಡ್ಕೊಳ್ಳೋದೇನೆಂದರೆ, ನಮಗೆ ಸತ್ಯಾಂಶವಾದ ಒಂದು ನ್ಯಾಯ ಬರಬೇಕಾದರೆ APMC ವತಿಯಿಂದ ನಮ್ಮ ಪ್ರತಿ ಕಾರ್ಖಾನೆ ಎದುರುಗಡೆ ತೂಕ ಯಂತ್ರ, ಗಣಕ ತೂಕ ಯಂತ್ರ ಅಳವಡಿಸಿಕೊಡ್ಬೇಕು. ಅವಾಗ ಮಾತ್ರ ನಮಗೆ ತಾವು ಸರ್ಕಾರ ನ್ಯಾಯ ಒದಗಿಸಿಕೊಟ್ಟಂತಾಗ್ತದೆ. ಅದಕ್ಕೆ ತಾವು ಸರ್, ನಾವು ದಯಮಾಡಿ ತಮ್ಮಲ್ಲಿ ಮನವಿ ಮಾಡ್ತೇವೆ, ಈ ಒಂದು ಇಶ್ಯೂ ಬಗ್ಗೆ ತಾವು ಹೆಚ್ಚಿನ ಆಸಕ್ತಿ ವಹಿಸಿ ಸರ್ಕಾರದ ಮೇಲೆ ಒತ್ತಡ ಹೇರಬೇಕು. ಮತ್ತು 2 ವರ್ಷ 3 ವರ್ಷದಿಂದ ಸರ ನಮ್ಮ ಭಾಗದಲ್ಲಿ ತೊಗರಿ ಖರೀದಿ ಕೇಂದ್ರ ಸ್ಥಾಪನೆ ಮಾಡಿದ್ದಾರೆ. ಆದರೂ ಇಲ್ಲಿವರೆಗೂ ಅದು ತೊಗರಿ ಖರೀದಿ ಕೇಂದ್ರ ಯಾವುದೇ ಪ್ರಾರಂಭ ಆಗಿಲ್ಲ. ಅದ್ರ ಬಗ್ಗೆ ಕೂಡ ತಾವು ಸರ್ಕಾರಕ್ಕೆ ಒತ್ತಡ ಹೇರಿ ಕೂಡಲೇ ರೈತರಿಗೆ ನ್ಯಾಯ ದೊರಕಿಸಿಕೊಡಬೇಕಾಗಿ ನಾನು ಕಲ್ಯಾಣ ಕರ್ನಾಟಕ ರೈತಾಪಿ ಸಂಘದ ವತಿಯಿಂದ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ತೇನೆ. ಧನ್ಯವಾದಗಳು. ರವಿ ಬಿರಾದಾರ್.
ನಾವು ಇವತ್ತು ಕಲ್ಯಾಣ ಕರ್ನಾಟಕ ರೈತಾಪಿ ಸಂಘದ ವತಿಯಿಂದ ಸರ್ಕಾರಕ್ಕೆ ಒತ್ತಡ ತರುವಂಥದ್ದು ಒಂದು ಮನವಿಯನ್ನು ಎಲ್ಲ ಮಾಧ್ಯಮದ ಮುಖಾಂತರ ನಾವು ಕೊಟ್ಟಿದ್ದೇವೆ. ಮುಖ್ಯವಾಗಿ 5 ಬೇಡಿಕೆಗಳನ್ನು ನಾವು ಸರ್ಕಾರಕ್ಕೆ ಸಲ್ಲಿಸಿದ್ದೇವೆ. ಸದರಿ ನೆಟೆ ರೋಗ ಆ ಒಂದು ಪ್ರತಿ ಎಕರೆಗೆ 25,000 ರೂಪಾಯಿ ಕೊಡಬೇಕು ಮತ್ತು ಪ್ರಧಾನಮಂತ್ರಿ ಫಸಲ್ ಯೋಜನಾ ಬಿಮಾ ಯೋಜನೆಯಲ್ಲಿ 18% ಅಂದರೆ 80% ನೀಡಬೇಕು, ವಿಮಾ ಕಂಪನಿಗಳು ನಮಗೆ ರೈತರಿಗೆ ನೀಡಬೇಕು. ಮತ್ತು ಕಬ್ಬು ಬೆಳೆಗಾರರು ತೂಕ ಯಂತ್ರ ಅವರು ಕಂಪನಿಯ ವತಿಯಿಂದ, ಅವರು ಕಾರ್ಖಾನೆ ವತಿಯಿಂದ ತೂಕ ಯಂತ್ರ ಇರ್ತವೆ, ಆದರೆ ಅದನ್ನು APMCದವರು ಅಳವಡಿಸಬೇಕು. ಅದು ನಿಜವಾಗ್ಲೂ ರೈತರಿಗೆ ನ್ಯಾಯ ಕೊಟ್ಟಂತಾಗುತ್ತೆ ಅಂತ ಅನ್ನುವಂಥ ಒಂದು ಭಾವನೆ. ಅದರ ಜೊತೆಗೆ ರೈತರ ಈ ವರ್ಷ ಯಾಕಂದರೆ ಅತಿವೃಷ್ಟಿ ಆಗಿರೋದ್ರಿಂದ ರೈತರ ಸಾಲ ಮನ್ನಾ ಮಾಡಬೇಕು ಮತ್ತು ತೊಗರಿ ಬೆಳೆ ಕೇಂದ್ರ ಅತಿ ಶೀಘ್ರದಲ್ಲಿ ಒಂದು ಆರಂಭಿಸಬೇಕು ಅಂಥೇಳಿ ನಾವು ನಮ್ಮ ಖರೀದಿ ಕೇಂದ್ರಗಳು ಆರಂಭಿಸಬೇಕಂತೇಳಿ ನಾವು ನಮ್ಮ ಕಲ್ಯಾಣ ಕರ್ನಾಟಕ ರೈತಾಪಿ ಸಂಘದ ವತಿಯಿಂದ ಸರ್ಕಾರಕ್ಕೆ ತಮ್ಮ ಮೂಲಕ ನಾವು ಮನವಿ ಮಾಡಿಕೊಳ್ಳುತ್ತಿದ್ದೇವೆ. ಕಲ್ಯಾಣ ಕರ್ನಾಟಕ ಭಾಗದ ಹೋರಾಟಗಾರರು, ಹೀಗಾಗಿ ನಾವು ಕಲ್ಯಾಣ ಕರ್ನಾಟಕದ ಪೂರ ಎಲ್ಲ ರೈತರಿಗೆ ಸಿಗಬೇಕು ಅನ್ನುವಂಥ ಒಂದು ಉದ್ದೇಶ ಇಟ್ಕೊಂಡು ನಾವು ಹೋರಾಟ ಮಾಡ್ತೀವಿ. ನನ್ನ ಹೆಸರು ಶಿವಲಿಂಗಪ್ಪ ಟೆಂಗಳಿ, ಉಪ್ಳಾವ್ರಿ.
ಕಲ್ಯಾಣ ಕರ್ನಾಟಕದ ರೈತಾಪಿ ಸಂಘದ ವತಿಯಿಂದ ಇವತ್ತು ಸರ್ಕಾರಕ್ಕೆ ಏನು ಮನವಿ ಮಾಡ್ಕೋತೀವಪ್ಪ ಅಂದ್ರೆ, ನಾವು ನಮಗೆ 2.5 ತಿಂಗಳ ಆಚೆಕಡೆಗೆ ನಮ್ಮ ತೊಗರಿಗಳೆಲ್ಲ ಲಾಸಾಗಿ ಹೋಗಿವು. ನಾವು ಮುಂಚೆನೇ ಜೂನಲ್ಲಿ ವಿಮಾ ಕಂಪ್ನಿ ವಿಮಾ ತುಂಬಿದೆವು. ಆದರೆ ಎಲ್ಲರೂ ಬಂದು ಕೇಸಿದ ವಿಮಾ ಕಂಪ್ನಿಯವರು ನಮ್ಮ ಹೊಲದಲ್ಲಿ ಏನೇ ಎಷ್ಟು ತೊಗರಿ ಹೋಗ್ಯದ ಏನಿಲ್ಲ ಎಲ್ಲ ಅದು ಮೆಜರ್ಮೆಂಟ್ ಎಲ್ಲ ಮಾಡ್ಕೊಂಡು ಹೋಗ್ಯಾರ. ಈ ಗೌರ್ಮೆಂಟ್ ಏನು ಹೇಳ್ತದ, ಆಲ್ರೆಡಿ ವಿಮಾ ಕಂಪ್ನಿಯವರು ದುಡ್ಡು ಹಾಕ್ಯಾರ ಅಂತ ಹೇಳ್ತಾರೆ. ಇನ್ನೂ ತನಕ ಯಾವುದೇ ಒಬ್ಬ ರೈತನಿಗೂ ಒಂದು ನಯಾ ಪೈಸಾನು ಪರಿಹಾರನೂ ಬಂದಿಲ್ಲ, ವಿಮಾ ಇನ್ಶೂರೆನ್ಸ್ ಕಂಪ್ನಿಯವರು ದುಡ್ಡು ಹಾಕಿಲ್ಲ. ಅದಕ್ಕಾಗಿ ತಿರುಗಿ ನಮ್ಮಲ್ಲಿ ಏನಪ್ಪ ಅಂದರೆ ಎಲ್ಲ ರಾಶಿ ಇದ್ದೀವಿ ಬದ್ದು ಕಡ್ಡಿ ಗಿಡ್ಡಿ ಏನು ಫೋಟೋ ತೆಗಿಯೂ ಈಗ ಏನೂ ಇಲ್ಲ. ಈಗ ಅವ್ರು ಇನ್ನೊಂದು ಸರಿ ಬಂದ್ರೆ ಅದಕ್ಕೆ ಪ್ರತಿಯೊಬ್ಬರಿಗೂ ಶೀಘ್ರದಲ್ಲೇ ರೊಕ್ಕ ಬಂದವ ಅಂತ ಹೇಳ್ತಾರೆ, ಹಾಕಿಲ್ಲ. ಆದಷ್ಟು ಬೇಗ ಹಾಕಬೇಕು, ಹಾಕಿ ನಮ್ಮ ರೈತರಿಗೆ ಸ್ವಲ್ಪ ಅನುಕೂಲ ಮಾಡಿಕೊಡ್ಬೇಕಂತೇಳಿ ತಮ್ಮ ಮುಖಾಂತರ ಸರ್ಕಾರಕ್ಕೆ ಮತ್ತು ವಿಮಾ ಕಂಪ್ನಿಯವರಿಗೆ ಮನವಿ ಮಾಡ್ಕೊಳ್ತೀವಿ. ಸರ್, ನಮ್ಮ ಹತ್ರ ಪ್ರೂಫ್ ಇದೆ, ನಮ್ಮ ಅಕೌಂಟಿಗೆ ಬರಬೇಕಲ್ಲ ದುಡ್ಡು, ಇನ್ನೂ ಬಂದಿಲ್ಲ.
ಅಲ್ಲ, ಸರ್ಕಾರದಿಂದ ಬಿಡುಗಡೆ ಆಗಿದೆ.
ನಮ್ಮ ಅಕೌಂಟ್ ಸರ್ಕಾರದಿಂದ ಬಿಡುಗಡೆ ಆಗಿದೆ ಅಂತೇಳಿ ಹೇಳಿದಾರೆ. ಅದಕ್ಕಾಗಿ ನಾವು ಇವಾಗ ನಿಮ್ಮ ಮುಖಾಂತರ ಸರ್ಕಾರಕ್ಕೆ ಮನವಿ ಮಾಡ್ಕೋತೀವಿ, ಆದಷ್ಟು ಬೇಗ ನಮ್ಮನ್ನ ಕರೆ ಪರಿಹಾರ ದುಡ್ಡು ಹಾಕಬೇಕು. ಮತ್ತು ಕರೆ ಇನ್ಶೂರೆನ್ಸ್ ಕಟ್ಟಿದೆವು. ಕರ್ನಾಟಕದಲ್ಲಿ ಅತಿ ಹೆಚ್ಚು ಇನ್ಶೂರೆನ್ಸ್ ಕಟ್ಟಿದೆ ಏನಾದ್ರೂ ಇದ್ರೆ ಅದು ಕಲಬುರಗಿ ಜಿಲ್ಲೆದೆ ಈ ಸರಿ. ಇನ್ಶೂರೆನ್ಸ್ ಅವ್ರು ಏನಿಲ್ಲ, ಎಲ್ಲ ಡಾಕ್ಯುಮೆಂಟ್ಸ್ ತಗೊಂಡ್ರು, ನಮ್ಮ ಹೊಲಕ್ಕೆ ಬಂದ್ರು, ಫೋಟೋ ತಕೊಂಡ್ರು, GPS ಮಾಡ್ಕೊಂಡ್ರು, ಹೋಗ್ಬಿಟ್ರು. ಇನ್ನ ತನಕ ಯಾವುದೇ ತರಹದ ನಮ್ಗೆ ಏನು ಹೇಳಿಲ್ಲ ಅವರು.
ತಾವ್ರ ಅವ್ರಿಗೇನು ಭೇಟಿನೇ ಆಗಿಲ್ಲ ಏನು ಸರ್?
ಎಲ್ಲಿ ಭೇಟಿ ಆಗ್ಬೇಕು ಸರ್? ಅವ್ರ ಆಫೀಸು ಇಲ್ಲ, ಏನಿಲ್ಲ. ಹಾಂ, ನಾವು ಹೋಗ್ಬೇಕಾದ್ರೆ ಮತ್ತೆ RSKಗೆ ಹೋಗಿ ಕೇಳ್ಬೇಕು ನಾವು. ರೈತ ಸಂಪರ್ಕ ಕೇಂದ್ರ ನಮಗೆ ರೈತರಿಗೆ ಏನಾದರೂ ಕೊಂಡಿ ಅಂತಿದ್ರೆ ಒಂದು ಮಾಧ್ಯಮ, ಇನ್ನೊಂದು RSK ಏನು ಅವ್ರಿಗೆ ಹೋಗಿ ನಾವು ಕೇಳಬೇಕು. 2.5 ತಿಂಗಳು ಮುಂಚೆನೆ ಸಮೀಕ್ಷೆ ಆಗಿದೆ.
GPS
ವಿಮಾ ಕಂಪ್ನಿಯವರು ಸರ್ಕಾರ ವಿಮಾ ಕಂಪ್ನಿ ಜಂಟಿಯಾಗಿ ಮಾಡಿದೆ ಸರ್. ಹಾಂ, ಮಲ್ಲಿಕಾರ್ಜುನ್ ಮೂಲ್ಗೆ, ಗಣಜಖೇಡ.